ಹಲೋ ಗೈಸ್, ನಮಸ್ಕಾರ. ಓನ್ ವಾಯ್ಸ್ ಬರ್ಲಿಕ್ಕೆ ಕಾರಣ, ಈ ಕೆಳಗೆ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿ ನಮ್ಮ ಕರ್ನಾಟಕದ ಪಕ್ಕದ ರಾಜ್ಯ ಆಗಿರುವ ಕೇರಳದವರು. ಇವರು ಕಳೆದ 18 ವರ್ಷಗಳಿಂದ ಸೌದಿ ಜೈಲಿನಲ್ಲಿ ಬಂದಿಯಾಗಿರ್ತಾರೆ. ಕಾರಣ ಯೂಟ್ಯೂಬಲ್ಲಿ ಹೊಡೆದ್ರೆ ಸಿಗ್ಬೋದು, ಇಲ್ಲಾಂದರೆ ನಾನು DM ಮಾಡಿ ಸಪ್ರೇಟಾಗಿ ಹೇಳ್ತೇನೆ. ಇವ್ರನ್ನ ಈಗ ಏಪ್ರಿಲ್ 15ನೇ ತಾರೀಕು ಗಲ್ಲಿಗೇರಿಸಲಿಕ್ಕೆ ಸೌದಿ ಗೌರ್ಮೆಂಟ್ ತೀರ್ಮಾನ ಮಾಡಿದೆ. ಅದರಿಂದ ತಪ್ಪಿಸ್ಬೇಕು ಅಂದರೆ 34 ಕೋಟಿ ಇಂಡಿಯನ್ ಮನಿ ಕಟ್ಟಬೇಕಾಗುತ್ತದೆ. ಅದಕ್ಕೆ ಹಲವು ಟ್ರಸ್ಟ್ಗಳಿಂದ ಹಲವು ಜನಗಳು ಸೇರಿ ಈಗ ಆಲ್ಮೋಸ್ಟ್ 10 ಕೋಟಿ ಗಂಟ ಕಲೆಕ್ಷನ್ ಆಗಿದೆ. ಇನ್ನು ಬಾಕಿ ಇರೋ ಅಮೌಂಟು ನಮಗೆ ಲಾಸ್ಟ್ ಡೇಟ್ ಅಂದರೆ ಈ 14ನೇ ತಾರೀಕೊಳಗೆ, 15ನೇ ತಾರೀಕೊಳಗೆ ಫುಲ್ಲು ಕ್ಲಿಯರ್ ಮಾಡಬೇಕಾಗುತ್ತದೆ. ಅದಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಶೇರ್ ಮಾಡಿ ಈ ವಿಡಿಯೋನ. ಮತ್ತು ಇಲ್ಲಿ ಕಾಣ್ತಿರೋ ಪೇಮೆಂಟ್ ಡೀಟೇಲ್ಸ್ ಇದೆ, ಆನ್ಲೈನ್ ಪೇಮೆಂಟ್ ಡೀಟೇಲ್ಸ್ ಇದೆ, ಬ್ಯಾಂಕ್ ಡೀಟೇಲ್ಸ್ ಇದೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ. ಇಲ್ಲ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಬೇಡಿ, ಕಮೆಂಟ್ ಮಾಡಬೇಡಿ, ಶೇರ್ ಮಾಡಿ. ಪೂರ್ತಿ ಫುಲ್ ಡೀಟೇಲ್ಸ್ಗೋಸ್ಕರ DM ಮಾಡಿ. ಮತ್ತು ಇದ್ರದ್ದು ಅಮೌಂಟ್ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ಗೊತ್ತಾಗಲಿಕ್ಕೆ ಈ ಸೇವ್ ಅಬ್ದುಲ್ ರಹೀಮ್ ಅನ್ನೋ ಈ ಆ್ಯಪ್ಲಿಕೇಶನ್ ಆ್ಯಪ್ ಸ್ಟೋರಲ್ಲಿ, ಪ್ಲೇಸ್ಟೋರಲ್ಲಿ ನಿಮ್ಗೆ ಸಿಗ್ಬೋದು. ಇದು ಓಪನ್ ಮಾಡಿ, ಇದರಲ್ಲಿ ಮಲಯಾಳ ಇರ್ಬೋದು, ಅದು ನಿಮಗೆ ಅಮೌಂಟ್ ಎಷ್ಟು ಕಲೆಕ್ಷನ್ ಆಗಿದೆ ಅಂತ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಸಹಾಯ ಮಾಡಿ. ಇದರಲ್ಲಿ ನಾವು ಜಾತಿ ಧರ್ಮ ಭೇದ ಮಾಡದೆ ಮನುಷ್ಯ ಧರ್ಮನನ್ನು ಗೌರವಿಸಿ ಎಲ್ಲರೂ ಸೇರಿ ಸಹಾಯ ಮಾಡೋಣ. ನಮ್ಮ ಹತ್ರ ಟೈಮ್ ಇಲ್ಲ, ಅವ್ರನ್ನ ಉಳಿಸ್ಲಿಕ್ಕೆ 5 ದಿನ ಮಾತ್ರ ಬಾಕಿ ಇರೋದು. ಇವತ್ತು ಡೇಟ್ 9, 9ನೇ ತಾರೀಕು ನಾನು ಇದು ಪೋಸ್ಟ್ ಮಾಡ್ತಾ ಇದ್ದೀನಿ. Share this video, save Abdul Rahim. ನಮಸ್ಕಾರ, thank you.